ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ತೆ. ಚಿರು ಕನ್ನಡ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ಸಣ್ಣ ಮಕ್ಕಳಿಗೆ ಯಾವ ರೀತಿಯಲ್ಲಿ ಜುಟ್ಟು ಹಾಕಿ ಒಂದು ಸ್ಟೆಪ್ ಜಡೆನ ಹಾಕ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಈ ಎರಡು ಭಾಗವಾಗಿ ಕೂದಲನ್ನ ಡಿವೈಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸಿಕ್ಕನ್ನು ಬಿಡಿಸ್ಕೊಂಡು ಈಗ ಎರಡು ತೊಗೊಂಡಿದ್ದೀನಿ. ಈಗ ನೀವು ಜಡೆಗಳನ್ನೆಲ್ಲ ಹಾಕಲಿಕ್ಕೆ ಹೇಗೆ ಎರಡು ಭಾಗ ಮಾಡ್ಕೊತೀರಿ ಅದೇ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲಿ ಬಕ್ತಲೆ ತೆಗೆದಿದ್ದೀವಿ ಅಲ್ಲಿಂದ ಸ್ವಲ್ಪ ಕೂದಲನ್ನ ಇಟ್ಕೊಂಡು ಈಗ ನನ್ನ ಸ್ಟೆಪ್ ಜಡೆನ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋಗಳಲ್ಲಿ ನೋಡಿರೋದಾದರೆ ನಾನು ಹೇರ್ ಸ್ಟೈಲ್ನ ತೋರಿಸಿದ್ದೀನಿ ಯಾವ ರೀತಿಯಲ್ಲಿ ಸ್ಟೆಪ್ ಜಡೆನ ಹಾಕಬೇಕು ಅಂತ. ಅದೇ ರೀತಿ ನೀವು ಫ್ರಂಟ್ ಎಲ್ಲಿ ಬಕ್ತಲೆ ತೆಗೆದಿರ್ತೀವಿ ಅಲ್ಲಿಂದ ನಿಮಗೆ ಕೂದಲನ್ನ ಇಟ್ಕೊಂಡು ನೀವು ಒಂದು ಸ್ಟೆಪ್ ಜಡೆನ ಹಾಕ್ಕೊಂಡು ಬರಬೇಕು. ನೋಡಿ, ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನಾನು ಹಾಕ್ಕೊಂಬಂದಿದ್ದೀನಿ. ಈ ಥರ ನೀವು ಕೆಳಗೆ ಜಡೆ ಹಾಕೋವರೆಗೂ ಸಹ ನೀವು ಈ ಥರ ಹಾಕ್ಕೊಂಡು ಬರಬೇಕು. ಹಾಕ್ಕೊಂಡು ಬಂದಾಗ ಏನಾಗುತ್ತೆ, ನಿಮಗೆ ಯಾವುದೇ ಒಂದು ಫಂಕ್ಷನಿಗೆ ಆಗಿರ್ಬೋದು, ಸಣ್ಣ ಮಕ್ಕಳಿಗೆ ಇಲ್ಲ ಮಕ್ಕಳುಗಳ ಬರ್ತಡೆಗಳಿದ್ದಾಗ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನಿಗೂ ಇಂಥ ಜಡೆಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಿಮ್ಮ ಹತ್ರ ಅದೇ ಇವಾಗ ಒಂದು ಇದು ಏನಂತ ಹೇಳ್ತೀರಾ, ಬಟನ್ಸ್ ಇರೋದು ಒಂದು ಗುಂಡು ಸೂಜಿ ಥರ ಸಿಗತ್ತೆ ಗೊತ್ತಾ ಮಕ್ಕಳಿಗೆ. ಇದಕ್ಕೆ ಜಡೆಗೆ ಮಧ್ಯ ಮಧ್ಯದಲ್ಲಿ ಒಂದು ಏನಂತಾರೆ ಗುಂಡನ್ನು ಹಾಕಲಿಕ್ಕೆ ಸಿಗುತ್ತಲ್ಲ, ಆ ಥರದ್ದು ಹಾಕಿದ್ರೆ ಮಕ್ಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ ನಾನು ಹಾಕ್ತಾ ಇರೋದು ಕೂದಲು ಉದ್ದ ಇರೋದ್ರಿಂದ ನಾನು ಜಡೆ ಹಾಕಿದ್ದೀನಿ. ನೀವು ಅರ್ಧಕ್ಕೆ ಎಲ್ಲಿವರೆಗೂ ಜುಟ್ಟು ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿವರೆಗೂ ನೀವು ಸ್ಟೆಪ್ ಜಡೆನ ತೊಗೊಂಡು ಅಲ್ಲಿಗೆ ಜುಟ್ಟು ಹಾಕೊಬೋದು ನೀವು. ಅಲ್ಲಿವರೆಗೂ ನಿಮಗೆ ಚೆನ್ನಾಗಿ ಬರುತ್ತೆ. ಇದನ್ನು ಎರಡೂ ಕಡೆಯೂ ಸ್ಟೆಪ್ ಜಡೆ ಹಾಕೋದ್ರಿಂದ ನಿಮಗೆ ನೋಡಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನೆಂದರೆ ತುಂಬ ಟೈಟಾಗಿ ಹಾಕ್ಬಿಡ್ರಿ, ಯಾಕಂತ ಹೇಳಿದ್ರೆ ಮುಖ ಒಂದು ಸ್ವಲ್ಪ ಹೆಳೆದಾಗ ಆಗಿಬಿಡುತ್ತೆ. ಸ್ವಲ್ಪ ನೀವು ಜಡೆ ಹೆಣೆದಾಗ ಆ ಕಡೆ ಈ ಕಡೆ ಸೈಡಿಗೆ ನೀವು ಒಂದು ಸ್ವಲ್ಪ ಲೂಸ್ ಲೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಸ್ಟೆಪ್ ಬೈ ಸ್ಟೆಪ್ಪನ್ನು ನೀವು ಒಂದೊಂದಾಗಿ ತೊಗೊಳ್ಬೇಕು. ಈ ಥರ ಒಂದೊಂದಾಗಿ ತೊಗೊಂಡ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ನೋಡಲಿಕ್ಕೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬೇಕಾದ್ರೆ ತಮ್ನೇಲಲ್ಲಿ ನೋಡಿರ್ತೀರ ಅನ್ಕೊತೀನಿ ಯಾವ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಮಕ್ಕಳಿಗೂ ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಶಾರ್ಟ್ ಹೇರ್ ಇದ್ದವರಿಗೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಜುಟ್ಟನ್ನು ಹಾಕ್ಬಿಟ್ಬಿಟ್ರೆ ಆ ಕಡೆ ಈ ಕಡೆ ಎರಡು ಜುಟ್ಟನ್ನು ಹಾಕ್ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಯಾವುದೇ ಒಂದು ಡೆಕೋರೇಟ್ ಅಂದರೆ ಯಾವ ಥರ ಈ ಗೊಂಬೆಗಳದ್ದು ಕ್ಲಿಪ್ಗಳಾಗಿರ್ಬೋದು ಆ ಥರ ಇದ್ದರೆ ನೀವು ಅದನ್ನು ಸಹ ಹಾಕೊಬೋದು. ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಇದು ಪರ್ಟಿಕ್ಯುಲರ್ ಮಕ್ಕಳಿಗೆ ಅಂತಲೇ ಹಾಕ್ಬೋದು. ಇದು ದೊಡ್ಡೋರಿಗೆ ಹಾಕೊಳೋದಾದರೆ ನೀವು ಇದು ಎರಡು ಭಾಗ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಇನ್ನೊಂದು ಬ್ಲಾಗ್ನಲ್ಲಿ ಸಿಂಪಲ್ಲಾಗಿ ನಾವೇ ಹೇಗೆ ಸ್ಟೆಪ್ ಜಡೆನ ಇಲ್ಲಿ ನತ್ತಿ ಮೇಲಿಂದಲೇ ತಗೊಂಡು ಹಾಕೊಳೋದು ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಆ ಕಡೆ ಈ ಕಡೆ ಎರಡು ಸೈಡು ನೀವು ಮುಂಚೆನೇ ಈ ಥರ ಮಾಡ್ಕೊಬೇಕು ಅಂತ ಹೇಳಿದ್ರೆ ನೀವು ಎರಡೂ ಕಡೆನೂ ಬಕ್ತಲೇನ ಎರಡು ಜಡೆ ಹಾಕಲಿಕ್ಕೆ ಹೆಂಗೆ ತೊಗೊತೀರ ಅದೇ ರೀತಿಯೇ ತೊಗೊಂಡಿರಬೇಕು. ಹಾಗೆ ತೊಗೊಂಡಿದ್ರೆ ಮಾತ್ರ ನಿಮಗೆ ಸೈಡ್ ಕೂದಲುಗಳನ್ನು ತೊಗೊಳ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಹಾಗೆ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಸರಿಯಾಗಿ ಬರಲ್ಲ, ಹಿಂದೆ ಲೈನು ಕರೆಕ್ಟಾಗಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ರಬ್ಬರ್ ಬೆಂಡ್ಗಳನ್ನು ಹಾಕ್ಕೊಳ್ಬೋದು. ಮತ್ತು ಸಣ್ಣ ಸಣ್ಣ ಕ್ಲಿಪ್ಗಳು ಬರುತ್ತೆ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಸಣ್ಣ ಸಣ್ಣ ರಿಬ್ಬನ್ಗಳು ಬರುತ್ತೆ, ಅದನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಈ ಥರ ಹಿಂಗೆ ಮಧ್ಯ ಮಧ್ಯದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನೀವು ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಗಳು ಬರುತ್ತೆ, ಸಣ್ಣ ಒಂದು ಸೆಟ್ಟೇ ಬರುತ್ತೆ. ಆ ಥರ ನೀವು ಹಾಕ್ಕೊಂಡ್ರೆ ಅದು ಸಹ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳುಗಳಿಗೆ. ಫಂಕ್ಷನ್ಗಳಿಗೆ ನೀವು ಫ್ರಾಕ್ ಆಗಿರ್ಬೋದು, ಇಲ್ಲ ಚೂಡಿದಾರ್ಗಳನ್ನು ಪ್ಯಾಂಟ್ಗಳು ಹಾಕಿದಾಗ, ಜೀನ್ಸ್ ಪ್ಯಾಂಟ್ಗಳು, ಟೀ ಶರ್ಟು ಹಾಕಿದಾಗ ಈ ಥರ ನೀವು ಹೇರ್ ಸ್ಟೈಲ್ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತಾನೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಾನು ತೋರಿಸ್ತೀನಿ. ಈ ಥರ ಫುಲ್ಲು ಬರಬೇಕು, ನೀವು ಕೆಳಗೋರ್ಗೂ ಅದೇ ಥರ ಎಳ್ಕೊಬೇಕು. ಅಂದರೆ ಈಗ ನಾರ್ಮಲಾಗಿ ನಾವು ಈ ಥರ ನಾರ್ಮಲಾಗಿ ಜಡೆ ಹೇಗೆ ಎಣಿತೀವಿ, ಮೂರು ಕಾಲಿನ ಜಡೆ ಎಣಿತೀವಿ. ನೀವು ಆ ಥರ ಬೇಡ ಅಂತೇಳಿದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ಎಳೆದಿರೋದ್ರಿಂದ ನಿಮಗೆ ಈಗ ಎರಡು ಕಾಲಿನ ಜಡೆ ಎಳೆದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲೂ ಸಹ ನೀವು ಜಡೆನ ಎಳ್ಕೊಳ್ಬೋದು, ಆ ರೀತಿಯೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಫುಲ್ಲು ಕೆಳಗೆ ಜಡೆ ಇರುವುದು ತುಂಬ ಸ್ವಲ್ಪ ಲಾಂಗ್ ಇರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ, ಜುಟ್ಟು ಹಾಕ್ತಾಯಿಲ್ಲ, ನಾನು ಇದನ್ನೇ ಹಾಕ್ಕೊತಾ ಇದ್ದೀನಿ, ಜಡೆನೇ ಹಾಕ್ಕೊತಾ ಇದ್ದೀನಿ. ನೀವು ಕಿವಿ ಹತ್ರ ಬಂದಷ್ಟೇ, ಈಗ ಜಡೆ ನೀವು ಸ್ಟೆಪ್ ಬೈ ಸ್ಟೆಪ್ ಎಳ್ಕೊಂಬಂದಿದ್ದೀರಲ್ವ, ಅದು ನಿಮಗೆ ಕಿವಿ ಹತ್ರ ಬಂದಷ್ಟೇ ಅಲ್ಲಿಗೆ ಸ್ಟಾಪ್ ಮಾಡಿ ನೀವು ಅಲ್ಲಿ ನೀವು ಜುಟ್ಟನ್ನು ಹಾಕ್ಕೊಳ್ಬೋದು. ಅದು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಶಾರ್ಟ್ ಹೇರ್ ಇದ್ದವರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈಗೆಲ್ಲ ನೀವು ಬೇಬಿ ಕಟ್ಟಿಂಗ್ ಮಾಡಿಸಿರ್ತೀರಿ, ಈಗ ಯಾರು ಲಾಂಗ್ ಬಿಡೋದಿಲ್ಲ, ಹಾಗಾಗಿ ಶಾರ್ಟ್ ಮಾಡಿಸಿದವರಿಗೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ನೀವು ಈ ಜಡೆ ಹೇಗೆ ಬಂದಿದೆ ಅಂತ ನಿಮಗೆ ಎರಡೂ ಕಡೆ ಸೈಡು ತೋರಿಸ್ತೀನಿ. ಆ ರೀತಿಯಲ್ಲಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ನೋಡಿ, ಈಗ ಒಂದು ರಿಬ್ಬನ್ ಹಾಕ್ತೀನಿ. ರಿಬ್ಬನ್ ಹಾಕ್ಬಿಟ್ಟು ನಿಮಗೆ ಆ ಕಡೆ ಸೈಡಿಂದು ಸಹ ಎಳೆದ್ಬಿಟ್ಟು ಹೇಗೆ ಅಂತ ಹೇಗಿದೆ ಅಂತಲೇ ತೋರಿಸ್ತೀನಿ. ನೋಡಿ, ಈ ಜಡೆ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ನಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋ ಬಿಟ್ಟರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ವೀಡಿಯೋಗಳು ನಿಮ್ಮ ನೋಟಿಫಿಕೇಷನ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಆವಾಗ ಎಲ್ಲರಿಗಿಂತ ಮೊದಲು ನನ್ನ ವೀಡಿಯೋನ ನೀವು ನೋಡ್ಬೋದು. ನೋಡಿರಿ, ಆ ಕಡೆ ಸೈಡ್ ನಾನು ಜುಟ್ಟು ಹಾಕ್ಕೊಂಡಿದ್ದೀನಿ, ಅದನ್ನು ಬಿಚ್ಕೊಂಡು ಈಗ ಎರಡು ಸೈಡು ಸಹ ನಾನು ಒಂದೇ ಥರ ಎಣ್ಕೊಂಡಿದ್ದೀನಿ. ನೋಡಿ, ಈ ಥರ ಎಣ್ಕೊಂಡಿದ್ದೀನಿ ಎರಡು ಕಡೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಅದಕ್ಕೆ ನೀವು ಚೆನ್ನಾಗಿ ಕಾಣಿಸ್ಲಿ ಅಂತ ಒಂದು ಇದು ಬಟನ್ ಬರುತ್ತಲ್ವ, ಆ ಥರದ್ದು ಒಂದೊಂದು ಇದನ್ನು ಕೂರಿಸ್ಬೋದು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.